ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಕಣ್ವಾಶ್ರಮದಲ್ಲಿ ದುಷ್ಯಂತನಿಗೂ ಶಕುಂತಳೆಗೂ ನಡೆದ ಸಂವಾದಗಳು, ಶಕುಂತಳೆಯು ತನ್ನ ಜನ್ಮವೃತ್ತಾಂತವನ್ನು ತಿಳಿಸಿದುದು ಎಂಬ ತೊಂಬತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯ ರಾಜ, ಕೇಳು. ಆಮೇಲೆ ದುಷ್ಯಂತನು ತನ್ನ ಮಂತ್ರಿ ಪುರೋಹಿತರನ್ನು ಹೊರಗೆ ನಿಲ್ಲಿಸಿ ತಾನೊಬ್ಬನೇ ಕಣ್ವ ಮುನಿಯನ್ನು ನೋಡುವುದಕ್ಕಾಗಿ ಅವನ ನಿವಾಸಕ್ಕೆ ಹೋದನು. ಅಲ್ಲಿ ನೋಡಿದಾಗ ಮಹರ್ಷಿಯು ಆಶ್ರಮದಲ್ಲಿ ಇರಲಿಲ್ಲ. ಹೀಗೆ ಆಶ್ರಮದಲ್ಲಿ ಆ ಮಹರ್ಷಿಯು ಬೇರೆ ಯಾರೂ ಇಲ್ಲದೆ ನಿರ್ಜನ ಪ್ರದೇಶದಂತಿರುವುದನ್ನು ನೋಡಿ ಆ ವನಪ್ರದೇಶವೆಲ್ಲ ಮೊಳಗುವಂತೆ ಗಟ್ಟಿಯಾಗಿ ಯಾರಲ್ಲಿ ಎಂದು ಕೂಗಿದನು. ಈ ಧೀರ ಧ್ವನಿಯನ್ನು ಕೇಳಿದೊಡನೆ ಸಾಕ್ಷಾತ್ ಲಕ್ಷ್ಮೀದೇವಿಯಂತೆ ಅಸಾಧಾರಣ ರೂಪವುಳ್ಳ ಮತ್ತು ತಾಪಸ ವೇಷದಿಂದಿದ್ದ ತರುಣಿಯೊಬ್ಬಳು ಆಶ್ರಮದೊಳಗಿನಿಂದ ಹೊರಗೆ ಬಂದು ನಿಂತಳು. ಆ ತರುಣಿಯು ಬಂದು ದುಷ್ಯಂತನನ್ನು ನೋಡಿದೊಡನೆ ಅವನ ರೂಪಕ್ಕೆ ಬೆರಗಾಗಿ ಪೂಜ್ಯನು ಪ್ರಭುವು ಆದ ಅತಿಥಿಯೊಬ್ಬನು ತಮ್ಮಲ್ಲಿಗೆ ಬಂದನೆಂದು ಸಂತೋಷಗೊಂಡಳು. ರೂಪ ಯೌವನಗಳಿಂದ ಕೂಡಿದವಳು, ಆಚಾರವತಿಯು ಶೀಲವತಿಯು ಮಂಗಳ ಸ್ವರೂಪಿಣಿಯೂ ಆದ ಆ ತರುಣಿಯು ಆ ಅತಿಥಿಯ ರೂಪವನ್ನೇ ನಟ್ಟ ಕಣ್ಣಿನಿಂದ ನೋಡುತ್ತಿದ್ದಳು. ಅವನಿಗೆ ಕಮಲ ದಳದಂತೆ ಕಣ್ಣುಗಳು, ಅಗಲವಾದ ಎದೆ, ದುಂಡಿಗೆ ಉದ್ದವಾದ ತೋಳುಗಳು, ಸಿಂಹದಂತೆ ಹೆಗಲು, ಮೈಯಲ್ಲಿ ಎಲ್ಲಾ ತರದ ಮಹಾಪುರುಷ ಲಕ್ಷಣಗಳು. ಇಂತಹ ರೂಪಾತಿಶಯವುಳ್ಳ ಅವನನ್ನು ನೋಡಿ ಆ ತರುಣಿಯು ಇಂಪಾದ ಮತ್ತು ಸ್ಪಷ್ಟವಾದ ಮಾತುಗಳಿಂದ ನಿನಗೆ ಸ್ವಾಗತವು ಎಂದು ಹೇಳಿ ಬೇಗ ಬೇಗನೆ ಅವನಿಗೆ ಆಸನವನ್ನು ಅರ್ಘ್ಯಪಾದ್ಯಗಳನ್ನು ತಂದೊಪ್ಪಿಸಿ ಸತ್ಕರಿಸಿದಳು. ಆಮೇಲೆ ಅವನ ಕ್ಷೇಮ ಲಾಭಗಳನ್ನು ವಿಚಾರಿಸಿದಳು. ಆಮೇಲೆ ಅವನನ್ನು ಕುರಿತು ಮುಗುಳ್ನಗೆಯೊಡನೆ, ಆರ್ಯನೇ, ನನ್ನಿಂದಾಗಬೇಕಾದ ಕಾರ್ಯವೇನು? ನೀನು ಇಲ್ಲಿಗೆ ಯಾವ ಕಾರ್ಯವನ್ನು ಉದ್ದೇಶಿಸಿ ಬಂದಿರುವೆ? ನೀನು ಯಾರು? ಈ ಮಹರ್ಷಿಯ ಆಶ್ರಮಕ್ಕೆ ನೀನು ಬಂದ ಕಾರಣವೇನು ಎಂದಳು. ಆಗ ದುಷ್ಯಂತನು ಮಧುರ ಸ್ವರದಿಂದ ಮಾತಾಡುತ್ತಿರುವ ಮತ್ತು ನಿರ್ದುಷ್ಟವಾದ ಸರ್ವಾವಯವ ಸೌಂದರ್ಯವುಳ್ಳ ಆಕೆಯನ್ನು ಕುರಿತು, ಎಲೆ ಭದ್ರೆ, ನಾನು ಮಹಾತ್ಮನಾದ ಇಲಿಲನೆಂಬ ರಾಜರ್ಷಿಯ ಮಗನು. ನನಗೆ ದುಷ್ಯಂತನೆಂದು ಹೆಸರು. ಮಹಾತ್ಮನಾದ ಕಣ್ವ ಮುನಿಯ ದರ್ಶನಕ್ಕಾಗಿ ನಾನು ಬಂದವನು. ಈಗ ಪೂಜ್ಯನಾದ ಆ ಮಹರ್ಷಿಯು ಎಲ್ಲಿ ಹೋಗಿರುವನು ಎಂದನು. ಅದಕ್ಕೆ ಆ ಶಕುಂತಳೆಯು, ರಾಜೇಂದ್ರ, ಆ ಕಣ್ವ ಮುನಿಯು ನನ್ನ ತಂದೆ. ಪೂಜ್ಯನಾದ ಆ ಮಹರ್ಷಿಯು ಫಲಗಳನ್ನು ತರುವುದಕ್ಕಾಗಿ ಹೋಗಿರುವನು. ಒಂದು ಮುಹೂರ್ತ ಕಾಲದವರೆಗೆ ಇಲ್ಲಿಯೇ ನೀನು ನಿರೀಕ್ಷಿಸುತ್ತಿರು. ನೀನು ಅವನನ್ನು ನೋಡಬಹುದು. ಅವನು ಈಗಲೇ ಹಿಂತಿರುಗಿ ಬಂದು ಬಿಡುವನು ಎಂದಳು. ಓ ಜನಮೇಜಯ ರಾಜ, ದುಷ್ಯಂತನಿಗೆ ಇದೊಂದು ಒಳ್ಳೆಯ ಅವಕಾಶವೂ ಸಿಕ್ಕಿತು. ಮಹರ್ಷಿಯು ಆಶ್ರಮದಲ್ಲಿ ಇಲ್ಲವೆಂದು ನಿರ್ಧಾರವಾಯಿತು. ಮುಂದೆ ನಿಂತಿರುವ ಆ ತರುಣಿಯಾದರೂ ಅಸಾಧಾರಣ ರೂಪ ಯೌವನಗಳಿಂದ ಶೋಭಿಸುತ್ತಿರುವಳು. ಅವಳ ಲಾವಣ್ಯಮಯವಾದ ದೇಹಕಾಂತಿ, ಅವಳ ಮುಗುಳ್ನಗೆಯ ಸೊಗಸು, ಅವಳ ವಿನಯಾದಿ ಗುಣಗಳು, ಅವಳ ಅಂದವಾದ ಮೈಕಟ್ಟು, ಅವಳ ತಪೋನಿಷ್ಠೆ ಇವೆಲ್ಲ ಅವನ ಮನಸ್ಸನ್ನು ಮರುಳು ಮಾಡಿತು. ಆಗ ಆ ರಾಜನು ಮೆಲ್ಲಗೆ ಅವಳನ್ನು ಹೀಗೆಂದು ಮಾತನಾಡಿಸತೊಡಗಿದನು. ಎಲೆ ಸುಶ್ರೋಣಿ, ನೀನು ಯಾರು? ಯಾರ ಮಗಳು? ಅಸಾಧಾರಣ ರೂಪಗುಣವುಳ್ಳ ನೀನು ಈ ತಾಪಸಾಶ್ರಮಕ್ಕೆ ಬಂದು ಸೇರಿದುದು ಹೇಗೆ? ನೀನು ಎಲ್ಲಿಂದ ಬಂದವಳು? ಎಲೆ ಶೋಭನಾಂಗಿ, ದರ್ಶನ ಮಾತ್ರದಿಂದಲೇ ನೀನು ನನ್ನ ಮನಸ್ಸನ್ನು ಅಪಹರಿಸಿದೆ. ಆದುದರಿಂದ ನಿನ್ನ ಪೂರ್ವೋತ್ತರಗಳನ್ನೆಲ್ಲ ತಿಳಿಯಬೇಕೆಂದು ನನಗೆ ಬಹಳ ಕುತೂಹಲವಿದೆ. ಅದನ್ನು ತಿಳಿಸು. ಎಲೆ ಸುಭಗೆ, ನಿನ್ನೊಡನೆ ನಾನೊಂದು ಮಾತನ್ನು ಕೇಳ ಹೇಳಬೇಕೆಂದಿರುವೆನು. ಓ ಮತ್ತಕಾಶಿನಿ, ಲಾಲಿಸಿ ಕೇಳು. ನಾನು ಒಬ್ಬ ರಾಜರ್ಷಿಯ ವಂಶದಲ್ಲಿ ಹುಟ್ಟಿದವನು. ಅಷ್ಟೇಕೆ, ಮಹಾತ್ಮನಾದ ಪುರು ವಂಶದವನೇ ನಾನು. ನನ್ನನ್ನು ದುಷ್ಯಂತನೆಂದು ಕರೆಯುವರು. ಓ ವರವರ್ಣಿನಿ, ನಾನು ನಿನ್ನನ್ನು ವರಿಸಲೆಳೆಸುವೆನು. ಕ್ಷತ್ರಿಯ ಸ್ತ್ರೀಯಲ್ಲಿ ಹೊರತು ಬೇರೆ ವರ್ಣದ ಹೆಂಗಸರಲ್ಲಿ ನನ್ನ ಮನಸ್ಸು ಎಂದಿಗೂ ಪ್ರವರ್ತಿಸಲಾರದು. ನನಗಿಂತಲೂ ಮೇಲಾದ ಋಷಿಕನ್ಯಕೆಯಾಗಿದ್ದರು, ಕೀಳು ವರ್ಣದ ಬೇರೆ ಸ್ತ್ರೀಯರಾಗಿದ್ದರು ನನ್ನ ಮನಸ್ಸು ಅವರಲ್ಲಿ ಮೋಹಗೊಳ್ಳಲಾರದು. ಆದುದರಿಂದ ನಾನು ನನ್ನ ಮನಸ್ವಾಕ್ಷ ಮನಸ್ಸಾಕ್ಷ್ಯವನ್ನು ಅನುಸರಿಸಿಯೇ ನಿನ್ನನ್ನು ಕೇಳುವೆನೆಂದು ತಿಳಿ. ಓ ಕಲಭಾಷಿಣಿ, ನನ್ನ ಮನಸ್ಸು ನಿನ್ನಲ್ಲಿ ಪ್ರವರ್ತಿಸಿದುದರಿಂದ ನೀನು ಕ್ಷತ್ರಿಯ ಕುಮಾರಿಯೇ ಆಗಿರಬೇಕು. ನೀನು ಯಾರು ಹೇಳು? ನೀನು ಬ್ರಾಹ್ಮಣಿಯಾಗಿದ್ದರೆ ನನ್ನ ಮನಸ್ಸು ನಿನ್ನಲ್ಲಿ ಬೀಳುತ್ತಿರಲಿಲ್ಲ. ಎಲೆ ಭೀರು, ನೀನು ಹೆದರಬೇಡ. ಆಯತಾಕ್ಷಿ, ನಿನ್ನನ್ನು ಪ್ರೀತಿಯಿಂದ ಭಜಿಸುವ ಭಕ್ತನಾದ ನನ್ನನ್ನು ನೀನು ಆದರಿಸು. ಓ ವಿಶಾಲಾಕ್ಷಿ, ನನ್ನ ರಾಜ್ಯವೇ ನಿನ್ನದು, ನೀನೇ ಅದನ್ನು ಅನುಭವಿಸು. ಬೇರೆಯವರಲ್ಲಿ ನೀನು ಮನಸ್ಸನ್ನು ಇಡಬೇಡ ಎಂದನು. ಆ ಮಾತನ್ನು ಕೇಳಿ ಆ ತರುಣಿಯು ನಗುತ್ತಾ ಅವನನ್ನು ಕುರಿತು, ದುಷ್ಯಂತ ಮಹಾರಾಜ, ನಾನು ಮಹಾತ್ಮನು, ಧರ್ಮಜ್ಞನು, ತಪಸ್ವಿಯು, ತೇಜಸ್ವಿಯೂ ಆದ ಕಣ್ವ ಮುನಿಯ ಮಗಳು. ನನಗೆ ಗುರುವು ತಂದೆಯು ಆ ಕಶ್ ಕಾಶ್ಯಪನಾದುದರಿಂದ ನಾನು ಈ ವಿಚಾರದಲ್ಲಿ ಸ್ವತಂತ್ರಳಲ್ಲ. ರಾಜೇಂದ್ರ, ನೀನು ಈ ವಿಚಾರವನ್ನು ಅವನಲ್ಲಿಯೇ ಪ್ರಾರ್ಥಿಸು. ಸರಿಯಾದ ದಾರಿಯನ್ನು ಬಿಟ್ಟು ಅನುಚಿತ ಮಾರ್ಗವನ್ನು ಹಿಡಿಯಬಾರದು ಎಂದಳು.
ಆಮೇಲೆ ದುಷ್ಯಂತನು ಶಕುಂತಳೆಯನ್ನು ಕುರಿತು, ಎಲೆ ಭದ್ರೆ, ಮಹಾತ್ಮನು ಲೋಕಪೂಜಿತನೂ ಆದ ಆ ಕಣ್ವಮುನಿಯು ಊರ್ಧ್ವ ಊರ್ಧ್ವರೇತಸ್ಸುಳ್ಳವನು, ಅಂದರೆ ಸ್ತ್ರೀ ಸಂಬಂಧವೇ ಇಲ್ಲದವನು. ಧರ್ಮ ದೇವತೆಯಾದರೂ ಒಂದು ವೇಳೆ ತನ್ನ ನಡತೆಯಿಂದ ತಪ್ಪಿ ಹೋಗಬಹುದೇ ಹೊರತು ಅಂತಹ ಮಹರ್ಷಿಯು ದಾರಿ ತಪ್ಪಿ ಹೋಗುವವನಲ್ಲ. ಹೀಗಿರುವಾಗ ನೀನು ಆ ಕಣ್ವನಿಗೆ ಮಗಳೆಂಬುದು ಹೇಗೆ? ನನಗೆ ಈ ವಿಚಾರದಲ್ಲಿ ಬಹಳ ಸಂದೇಹ ಉಂಟಾಗಿದೆ. ಈ ನನ್ನ ಸಂಶಯವನ್ನು ನೀಗಿಸಬೇಕು ಎಂದನು. ಅದಕ್ಕೆ ಆ ಶಕುಂತಳೆಯು, ಮಹಾರಾಜ, ನಾನು ಇಲ್ಲಿಗೆ ಬಂದುದು ಹೇಗೂ ಮತ್ತು ನಮ್ಮಿಬ್ಬರಲ್ಲಿ ತಂದೆ ಮಕ್ಕಳ ಭಾವವು ಹೇಗೆ ಹುಟ್ಟಿತೋ ಅದನ್ನು ನಿನಗೆ ಯಥಾಸ್ಥಿತವಾಗಿ ಹೇಳುವೆನು, ಕೇಳು. ಸತ್ಪುರುಷರಲ್ಲಿ ತನ್ನ ನಿಜಸ್ಥಿತಿಯನ್ನು ಮರೆಸಿಟ್ಟು ತನ್ನನ್ನು ಬೇರೆ ವಿಧವಾಗಿ ತಿಳಿಸಿಕೊಳ್ಳುವ ಮೂರ್ಖರು ಮಹಾ ಪಾಪಕ್ಕೆ ಒಳಗಾಗುವರು. ಅವನು ಆತ್ಮಾಪಹಾರಕನೆನಿಸುವನು. ಆದುದರಿಂದ ನಾನು ನಿನ್ನಲ್ಲಿ ಇದ್ದುದು ಇದ್ದ ಹಾಗೆ ನನ್ನ ಸಂಗತಿಯನ್ನು ತಿಳಿಸುವೆನು. ಹಿಂದೆ ಮಹರ್ಷಿಯೊಬ್ಬನು ಇಲ್ಲಿಗೆ ಬಂದು ಕಣ್ವಮುನಿಯನ್ನು ಕುರಿತು ಇದೇ ಪ್ರಶ್ನೆಯನ್ನು ಮಾಡಿದನು. ನೀನು ಸ್ತ್ರೀ ಸಂಬಂಧವೇ ಇಲ್ಲದ ಊರ್ಧ್ವರೇತಸ್ಸೆನಿಸಿಕೊಂಡಿರುವಾಗ ಈ ಶಕುಂತಳೆಯು ನಿನ್ನ ಮಗಳೆಂಬುದು ಹೇಗೆ ಎಂದು ಅವನು ಕೇಳಿದುದಕ್ಕೆ ನನ್ನ ತಂದೆಯು ಹೇಳಿದ ಉತ್ತರವನ್ನೇ ನಾನು ನಿನಗೆ ತಿಳಿಸುವೆನು. ಮಹರ್ಷಿಯನ್ನು ಕುರಿತು ನನ್ನ ತಂದೆಯು, ಓ ಬ್ರಾಹ್ಮಣೋತ್ತಮ, ಕೇಳು. ಪೂರ್ವದಲ್ಲಿ ವಿಶ್ವಾಮಿತ್ರನು ಒಂದು ದೊಡ್ಡ ತಪಸ್ಸನ್ನು ಮಾಡುತ್ತಿದ್ದನು. ಆಗ ಅವನು ತಪೋಜ್ವಾ ಅವನ ತಪೋಜ್ವಾಲೆಯಿಂದ ಇಂದ್ರಾದಿ ದೇವತೆಗಳೆಲ್ಲರೂ ತತ್ತರಿಸಿ ಹೋದರು. ಆಗ ವಿಶ್ವಾಮಿತ್ರನು ತನ್ನ ತಪಸ್ಸಿನಿಂದ ತನ್ನನ್ನು ಪದವಿಯಿಂದ ತಪ್ಪಿಸಿ ಬಿಡುವನೆಂದು ಇಂದ್ರನಿಗೆ ಭಯವುಂಟಾಯಿತು. ಆಗ ಅವನು ಮೇನಕೆ ಎಂಬ ಅಪ್ಸರ ಸ್ತ್ರೀಯನ್ನು ಕರೆದು, ಎಲೆ ಮೇನಕೆ, ಅಪ್ಸರ ಸ್ತ್ರೀಯರಲ್ಲಿ ನೀನು ಗುಣದಲ್ಲಿಯೂ ರೂಪದಲ್ಲಿಯೂ ಮೇಲೆನಿಸಿಕೊಂಡಿರುವೆ. ನನ್ನ ಶ್ರೇಯಸ್ಸಿಗಾಗಿ ಈಗ ನೀನು ನಾನು ಹೇಳುವ ಕಾರ್ಯವನ್ನು ನಡೆಸಿಕೊಡಬೇಕು. ಅದು ಮಹಾ ತಪಸ್ವಿಯಾದ ವಿಶ್ವಾಮಿತ್ರನೆಂಬ ಮಹರ್ಷಿಯು ಘೋರವಾದ ತಪಸ್ಸನ್ನು ಹಿಡಿದು ನನ್ನ ಮನಸ್ಸನ್ನು ನಡುಗಿಸುತ್ತಿರುವನು. ಅವನು ತೇಜಸ್ಸಿನಲ್ಲಿ ಸೂರ್ಯನಿಗೆ ಸಮಾನನು. ಆದುದರಿಂದ ಆ ತಪಸ್ಸಿನಿಂದ ಅವನನ್ನು ತಪ್ಪಿಸುವ ಭಾರವು ನಿನ್ನದು. ಅವನಾದರೂ ಮನಸ್ಸನ್ನು ನಿಗ್ರಹಿಸಿದವನು, ಯಾರಿಂದಲೂ ಕದಲಿಸಲಾರದವನು. ಉಗ್ರ ತಪಸ್ಸಿನಲ್ಲಿರುವ ಆ ಮಹರ್ಷಿಯು ನನ್ನನ್ನು ನನ್ನ ಪದವಿಯಿಂದ ತಪ್ಪಿಸುವುದರಲ್ಲಿ ಸಂಶಯವಿಲ್ಲ. ಆದುದರಿಂದ ಈಗಲೇ ನೀನು ಅವನಲ್ಲಿಗೆ ಹೋಗಿ ನಿನ್ನ ರೂಪದಿಂದ ಅವನನ್ನು ಮರಳುಗೊಳಿಸಿ ಅವನ ತಪಸ್ಸಿಗೆ ವಿಘ್ನವನ್ನುಂಟು ಮಾಡು. ನನ್ನ ಕ್ಷೇಮಕ್ಕಾಗಿ ನನಗೆ ಅತ್ಯಂತ ಪ್ರಿಯವಾದ ಈ ಕಾರ್ಯವನ್ನು ಮಾಡಿಯೇ ತೀರಬೇಕು. ನಿನ್ನ ರೂಪ ಯೌವನಗಳು, ನಿನ್ನ ಸವಿ ಮಾತುಗಳು, ನಿನ್ನ ಮುಗುಳ್ನಗೆ, ನಿನ್ನ ಹಾವಭಾವ ವಿಲಾಸಗಳು, ಇವೆಲ್ಲವುಗಳಿಂದ ನೀನು ಅವನನ್ನು ಮೋಹಗೊಳಿಸಿ ಅವನು ತನ್ನ ತಪಸ್ಸಿನಿಂದ ಹಿಂಜರಿಯುವಂತೆ ಮಾಡು ಎಂದನು.
ಅದಕ್ಕೆ ಆ ಮೇನಕೆಯು, ದೇವೇಂದ್ರ, ಈ ಕಾರ್ಯವು ನನ್ನಿಂದ ಹೇಗೆ ತಾನೇ ಸಾಧ್ಯವು? ಆ ಮಹರ್ಷಿಯಾದರೂ ಮಹಾ ತೇಜಸ್ವಿ, ಮಹಾ ತಪಸ್ವಿ, ಅಲ್ಲದೆ ಅವನು ಬಹಳ ಕೋಪ ಸ್ವಭಾವವುಳ್ಳವನೆಂಬುದನ್ನು ನೀನು ಚೆನ್ನಾಗಿ ಬಲ್ಲೆ. ಅವನ ತೇಜಸ್ಸಿಗೂ ಅವನ ತಪಸ್ಸಿಗೂ ಅವನ ಕೋಪಕ್ಕೂ ನೀನೇ ಹೀಗೆ ಭಯಪಡುತ್ತಿರುವಾಗ ಕೇವಲ ಅಬಲೆಯಾದ ನಾನು ಹೇಗೆ ತಾನೇ ಭಯಪಡದಿರಲಿ? ಮಹಾತ್ಮನಾದ ಆ ವಿಶ್ವಾಮಿತ್ರನ ಶಕ್ತಿಯನ್ನು ಅಷ್ಟಿಷ್ಟೆಂದು ಹೇಳಿ ತೀರದು. ಹಿಂದೆ ಅವನು ಮಹಾತ್ಮನಾದ ವಸಿಷ್ಠನನ್ನು ಅವನ ಪ್ರಿಯ ಪುತ್ರರಿಂದ ಅಗಲಿಸಿದನು. ತಾನು ಮೊದಲು ಕ್ಷತ್ರಿಯ ಜಾತಿಯಲ್ಲಿ ಹುಟ್ಟಿ ತನ್ನ ತಪಸ್ಸಿನಿಂದ ಆಮೇಲೆ ಬ್ರಾಹ್ಮಣನಾದವನು. ಅಲ್ಲದೆ ಅವನು ತನ್ನ ಸ್ನಾನಕ್ಕಾಗಿ ಜಲಸಮೃದ್ಧಿಯಿಂದ ಕೂಡಿದ ದುರ್ಗಮವಾದ ಮತ್ತು ಪವಿತ್ರವಾದ ನದಿಯೊಂದನ್ನು ಸೃಷ್ಟಿಸಿದನು. ಅದನ್ನೇ ಈಗ ಜನರು ಕೌಶಿಕಿ ನದಿ ಎಂದು ಹೇಳುವರು. ದೊಡ್ಡ ಬರಗಾಲವು ಬಂದಾಗ ಅಲ್ಲಿಯೇ ಈ ಮಹಾತ್ಮನ ಭಾರ್ಯೆಯನ್ನು ಧರ್ಮಾತ್ಮನು ರಾಜರ್ಷಿಯೂ ಆದ ಮತಂಗನೆಂಬುವನು, ಅಂದರೆ ತ್ರಿಶಂಕುವು ಪೋಷಿಸಿದನು. ಮತ್ತು ಮುಂದೆ ವ್ಯಾಧತ್ವವನ್ನು ಹೊಂದಿದವನು ಅವನೇ. ಆ ಬರಗಾಲವು ಕಳೆದು ಹೋದ ಮೇಲೆ ವಿಶ್ವಾಮಿತ್ರನು ತಿರುಗಿ ಆಶ್ರಮಕ್ಕೆ ಬಂದು ಆ ನದಿಗೆ ಪಾರೆ ಅಂದರೆ ತುಂಬಿದುದು ಎಂಬ ಹೆಸರಿಟ್ಟನು. ಮತ್ತು ಆ ಮತಂಗನ ಸಹಾಯಕ್ಕೆ ಮೆಚ್ಚಿ ಅವನಿಂದ ತಾನೇ ಯಾಗವನ್ನು ಮಾಡಿಸಿದನು. ಓ ದೇವೇಂದ್ರ, ಆ ಮಹರ್ಷಿಗೆ ಭಯಪಟ್ಟಲ್ಲವೇ ನೀನು ಆ ಚಂಡಾಲ ಯಾಗದಲ್ಲಿಯೂ ಸೋಮರಸವನ್ನು ಪಾನ ಮಾಡುವುದಕ್ಕಾಗಿ ಹೋದೆ. ಇದಲ್ಲದೆ ಆತನು ಹಿಂದೆ ಕೋಪದಿಂದ ಹೊಸ ನಕ್ಷತ್ರಗಳೊಡಗೂಡಿದ ಬೇರೊಂದು ಹೊಸ ಲೋಕವನ್ನೇ ಸೃಷ್ಟಿಸಲಾರಂಭಿಸಿ ಅದರಲ್ಲಿ ಪ್ರತಿಶ್ರವಣ ಮೊದಲಾದ ಪ್ರತಿ ನಕ್ಷತ್ರಗಳನ್ನೆಲ್ಲ ಸೃಷ್ಟಿಸಿಬಿಟ್ಟನು. ಆ ವಿಶ್ವಾಮಿತ್ರನು ಹಿಂದೆ ತ್ರಿಶಂಕುವು ತನ್ನ ಗುರುವಿನ ಶಾಪದಿಂದ ಚಂಡಾಲನಾದಾಗ ಅವನಿಗೆ ತಾನೇ ಆಶ್ರಯವನ್ನು ಕೊಟ್ಟು ರಾಜರ್ಷಿಯಾದ ತಾನು ಬ್ರಹ್ಮರ್ಷಿಯಾದ ವಸಿಷ್ಠನ ಶಾಪವನ್ನೇ ತಪ್ಪಿಸಿದನೆಂದರೆ ಅದರಿಂದ ಬ್ರಹ್ಮಕುಲಕ್ಕೆ ದೊಡ್ಡ ಅವಮಾನವೆಂದು ಹೆದರಿ ದೇವತೆಗಳು ಬಂದು ಆ ತ್ರಿಶಂಕುವಿನ ಯಾಗ ಸಾಧನೆಗಳನ್ನೆಲ್ಲ ಕೆಡಿಸಿದರಲ್ಲವೇ? ಓ ಮಹೇಂದ್ರ, ಮಹಾ ತೇಜಸ್ವಿಯಾದ ವಿಶ್ವಾಮಿತ್ರನಾದರೂ ಬೇರೆ ಯಜ್ಞ ಸಾಮಗ್ರಿಗಳನ್ನು ಆಗಲೇ ಸೃಷ್ಟಿಸಿ ತನ್ನಲ್ಲಿ ಮರೆಹೊಕ್ಕ ತ್ರಿಶಂಕುವನ್ನು ಆಗಲೇ ಸ್ವರ್ಗಕ್ಕೆ ಏರಿಸಿಬಿಟ್ಟನು. ಇಂತಹ ಅದ್ಭುತ ಕಾರ್ಯವುಳ್ಳ ಆ ವಿಶ್ವಾಮಿತ್ರನಿಗೆ ನಾನು ಹೇಗೆ ತಾನೇ ಹೆದರದಿರಲಿ? ನನಗೆ ಭಯವಾಗುವುದು. ಪ್ರಭು, ಆ ವಿಶ್ವಾಮಿತ್ರನ ಕೋಪಾಗ್ನಿಯಿಂದ ನನ್ನನ್ನು ಸುಡಿಸುವುದಕ್ಕೆ ಯತ್ನಿಸಬೇಡ. ಬೇರೇನಾದರೂ ಕಾರ್ಯವಿದ್ದರೆ ಆಜ್ಞಾಪಿಸು. ಆ ವಿಶ್ವಾಮಿತ್ರನು ತನ್ನ ತೇಜಸ್ಸಿನಿಂದ ಲೋಕಗಳನ್ನೇ ದಹಿಸಬಲ್ಲನು, ಭೂಮಿಯನ್ನು ನಡುಗಿಸಬಲ್ಲನು, ಮಹಾಮೇರು ಪರ್ವತವನ್ನು ಉಡುಗಿಸಬಲ್ಲನು, ದಿಕ್ಕುಗಳನ್ನೆಲ್ಲ ತಾರುಮಾರಾಗಿ ಹೊರಳಿಸಬಲ್ಲನು. ಅಂತಹ ಮಹಾ ತಪಸ್ವಿ ಎನಿಸಿ ಅಗ್ನಿಯಂತೆ ಜ್ವಲಿಸುತ್ತಿರುವ ಮತ್ತು ಜಿತೇಂದ್ರಿಯನಾದ ಅಂತಹ ಮಹರ್ಷಿಯನ್ನು ನನ್ನಂತೆ ಅಬಲೆಯಾದ ಹೆಂಗಸು ಮುಟ್ಟಿ ಬದುಕುವುದುಂಟೆ?
ಬೆಂಕಿಯೇ ಮುಖವಾಗಿಯೂ ಸೂರ್ಯ ಚಂದ್ರರೇ ಕಣ್ಣಿನ ಪಾಪೆಗಳಾಗಿಯೂ ಕಾಲವೇ ನಾಲಿಗೆಯಾಗಿಯೂ ಉಳ್ಳ ಅಂತಹ ತೇಜಸ್ವಿಯನ್ನು ಸ್ತ್ರೀಯಾದ ನಾನು ಹೇಗೆ ತಾನೇ ಸ್ಪರ್ಶಿಸಬಲ್ಲೆನು? ಯಮನು, ಸೋಮನು, ಬೇರೆ ಎಲ್ಲ ಮಹರ್ಷಿಗಳು, ಸಾಧ್ಯರು, ವಿಶ್ವೇ ದೇವತೆಗಳು, ವಾಲಖಿಲ್ಯರು ಇವರೆಲ್ಲರೂ ಯಾವನ ಪ್ರಭಾವಕ್ಕೆ ಭಯಪಟ್ಟು ನಡುಗುತ್ತಿರುವರು ಅಂಥವನ ವಿಷಯದಲ್ಲಿ ಹೆಂಗಸಾದ ನಾನು ಹೇಗೆ ತಾನೇ ಭಯಪಡದಿರಲಿ? ಆದರೆ ಓ ಸುರೇಂದ್ರ, ನಿನ್ನ ಆಜ್ಞೆಯನ್ನು ನಾನು ಮೀರುವುದಕ್ಕೂ ಇಲ್ಲ, ಆ ಋಷಿಯ ಸಮೀಪಕ್ಕೆ ಹೋಗುವುದಕ್ಕೂ ಇಲ್ಲ. ಇದಕ್ಕೇನು ಮಾಡಲಿ? ಓ ದೇವರಾಜ, ನಾನು ಅವನಲ್ಲಿಗೆ ಹೋಗಲು ಅಡ್ಡಿಯಿಲ್ಲ. ಆದರೆ ಅಲ್ಲಿ ನನ್ನ ರಕ್ಷಣೆಗೆ ಏನಾದರೂ ಉಪಾಯವನ್ನು ಚಿಂತಿಸು. ನಿನ್ನ ಕಾರ್ಯವು ಮುಗಿಯುವವರೆಗಾದರೂ ಅಲ್ಲಿ ನಾನು ಬದುಕಿರುವುದಕ್ಕೆ ಮಾರ್ಗವನ್ನು ಯೋಚಿಸು. ಓ ಮಹೇಂದ್ರ, ಇದಕ್ಕೆ ನಾನೇ ಒಂದು ಉಪಾಯವನ್ನು ತಿಳಿಸುವೆನು. ನಾನು ಆ ವಿಶ್ವಾಮಿತ್ರನ ಬಳಿಗೆ ಹೋಗಿ ಅವನ ಮುಂದೆ ಸಂಚರಿಸುತ್ತಿರುವಾಗ ವಾಯುದೇವನು ಬಂದು ನನ್ನ ಮೈಮೇಲಿನ ಬಟ್ಟೆಯನ್ನು ಹಾರಿಸಿಬಿಡಲಿ. ನನ್ನ ಶರೀರವೆಲ್ಲ ಅವನ ಕಣ್ಣಿಗೆ ಬೀಳುವಂತೆ ಮಾಡಲಿ. ಅದೇ ಸಮಯದಲ್ಲಿ ಮನ್ಮಥನು ವಿಶ್ವಾಮಿತ್ರನ ಮನಸ್ಸನ್ನು ಕದಲಿಸಿ ನಿನ್ನ ಕಾರ್ಯಕ್ಕೆ ಸಹಾಯಕನಾಗಲಿ. ನಾನು ಆ ವಿಶ್ವಾಮಿತ್ರನ ಮನಸ್ಸನ್ನು ಮೋಹಗೊಳಿಸುವುದಕ್ಕಾಗಿ ಹೋದಾಗ ಸಮೀಪದ ವನದಿಂದ ಒಳ್ಳೆಯ ಸುಗಂಧ ಮಾರುತವು ಅವನ ಮೇಲೆ ಬೀಸಲಿ. ಹೀಗೆ ನೀನು ಅವರವರಿಗೆ ಆಯಾ ಕಾರ್ಯಗಳನ್ನು ನಿಯಮಿಸಿ ಕಳುಹಿಸಬೇಕು ಎಂದಳು. ದೇವೇಂದ್ರನು ಹಾಗೆಯೇ ಆಗಲೆಂದು ಸಮ್ಮತಿಸಲು ಮೇನಕೆಯು ವಿಶ್ವಾಮಿತ್ರಾಶ್ರಮಕ್ಕೆ ಹೊರಟಳು. ಇದು ತೊಂಬತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.